ಪ್ರೈವೇಟ್ ಅಲ್ಲಿ ಇನ್ಸೂರೆನ್ಸ್ ಮಾಡಿಸ್ಕೊಳ್ಳುವಂಥ ಕೆಪಾಸಿಟಿ ನಮಗೆ ಇರುತ್ತೆ. ವರ್ಷಕ್ಕೆ 15,000, 20,000 ಕಟ್ಟೋ ಕೆಪಾಸಿಟಿ ಇರುತ್ತೆ. ಬಟ್ ಆ ಕೆಪಾಸಿಟಿ ಎಲ್ಲರಿಗೂ ಇರಲ್ಲ. ದಿನಗೂಲಿ ಮಾಡೋರಿಗೆ ನೀವು ವರ್ಷಕ್ಕೆ 15,000 ಕಟ್ಟು, 20,000 ಕಟ್ಟು, ನಿನ್ನ ಮೊದಲೇ ಹೆಲ್ತ್ ಚೆಕಪ್ ಮಾಡಿಸು, ಅವೆಲ್ಲ ಹೇಳಿದ್ರೆ ಕಷ್ಟ ಆಗುತ್ತೆ. ಇಲ್ಲಿ ಎರಡು ಕೇಂದ್ರ ಸರ್ಕಾರದಿಂದ ಪ್ರಾಯೋಜಿತ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಿಂದ ಎರಡು ಇನ್ಶೂರೆನ್ಸ್ ಸ್ಕೀಮ್ಗಳನ್ನ ನಾವು ನಿಮಗೆ ತಿಳಿಸೋಕೋಸ್ಕರ ಇಲ್ಲಿ ಈ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಂತ 18ರಿಂದ 50 ವರ್ಷವರೆಗೂ ಯಾರಾದ್ರು ಸಹಜ ಸಾವಿದ್ರೆ ಅವರಿಗೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ. ಇನ್ನೊಂದು 18 ವರ್ಷದಿಂದ 70 ವರ್ಷವರೆಗೂ ವರ್ಷಕ್ಕೆ ಕೇವಲ 20 ರೂಪಾಯಿ ಕಟ್ಟಿದ್ರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಅಂತ ಇರ್ತದೆ. ಆಕ್ಸಿಡೆಂಟ್ ಅಂದ್ರೆ ಮಾತ್ರ. ಆಕ್ಸಿಡೆಂಟ್ ಅಂದ್ರೆ ಗಾಡಿಲಿ ಹೋಗ್ತಿರುವಾಗ ಗಾಡಿ ಆಕ್ಸಿಡೆಂಟ್ ಆಗ್ಬೇಕಂತೇನಿಲ್ಲ. ನಾವು ಮರದಿಂದ ಬಿದ್ದೋಗ್ಬೋದು, ಎಲೆಕ್ಟ್ರಿಫಿಕೇಶನ್ ಆಗ್ಬೋದು, ಅಥವಾ ಮೊನ್ನೆ ಅಹಮದಾಬಾದ್ ಆಯ್ತಲ್ಲ, ಹೋಗ್ತಿರೋ ವಿಮಾನ ಕೆಳಗಡೆ ಬಿದ್ದೋಯ್ತು, ಆ ಥರ ಆಗ್ಬೋದು. ಸಾವು ಯಾರಿಗೂ ಬರೋದು ಬೇಡ, ಎಲ್ಲ 100 ವರ್ಷ ಚೆನ್ನಾಗಿರೋಣ. ಆದ್ರೆ ನಮ್ಮ ಕೈಯಲ್ಲಿಲ್ಲ. ನಾನು ಇಲ್ಲಿ ಬಂದಿದ್ದೀನಿ, ವಾಪಸ್ ಮನೆಗೆ ಹೋಗ್ತೀನಿ ಗ್ಯಾರಂಟಿ ಇಲ್ಲ. ಮನೆ ಮುಟ್ಟೋವರೆಗೂ ನನಗೆ ಗ್ಯಾರಂಟಿ ಇಲ್ಲ. ಆವಾಗ ನಮ್ಮನ್ನು ನಂಬ್ಕೊಂಡಿರೋಂಥ ನಮ್ಮ ಫ್ಯಾಮಿಲಿಗೆ ಒಂದು ಆರ್ಥಿಕ ಸಬಲತೆ ಕೊಡಬೇಕು, ಒಂದು ಭದ್ರತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಕಡಿಮೆ ಮೊತ್ತದ ಇನ್ಶೂರೆನ್ಸ್ಗಳನ್ನ ಗೌರ್ಮೆಂಟ್ ಅವರು ಜಾರಿಗೆ ತಂದಿದ್ದಾರೆ. ಈಗ ನೋಡಿ, ಅವನಿಗೆ ಗಿರೀಶ್ ಕೆವಿ ಅಂತ ಇದ್ದಾನೆ, 20 ವರ್ಷದ ಹುಡುಗ. ಅವನಿಗೆ ಅಯ್ಯೋ ಪಾಪ ಅಂತೀವಿ ನಾವು. ಅವ್ರ ತಂದೆ ತಾಯಿ ತಿಳ್ಕೊಂಡು ನಮ್ಗೆ ಅದು ಕನಿಕರ ಇದೆ. ಬಟ್ ಕನಿಕರ ಮಾತ್ರ ಪಟ್ಟರೆ ಸಾಕಾಗುತ್ತಾ? ಅವರ ಜೀವನ ನಡೆಯುತ್ತಾ? ಯಾರಾದ್ರೂ ದುಡ್ಡು ಕೊಡ್ತಾರಾ? ಊರೆಲ್ಲ ಸೇರ್ತಾರೆ, ಅಯ್ಯೋ ಪಾಪ ಅಂತಾರೆ, ಬಟ್ ದುಡ್ಡು ಯಾರು ಕೊಡಲ್ಲ. ಅವ್ರ ಜೀವನಕ್ಕೆ ಬೇಕಾದಂಥದ್ದು ದಿನನಿತ್ಯ ಅವನ ಜೀವನಕ್ಕೆ ಬೇಕಾದ ದುಡ್ಡು, ಅದನ್ನ ಯಾರು ಕೊಡ್ತಾರೆ? ಈ ತರ ಇನ್ಶೂರೆನ್ಸ್ ಮಾಡಿದಾಗ ಅವನು ಒಂದು 2 ಲಕ್ಷ 4 ಲಕ್ಷ ಸಿಕ್ಕರೆ ಅಟ್ಲೀಸ್ಟ್ ಅವನು ಒಂದು ಸ್ವಲ್ಪ ವಿದ್ಯೆ ಡಿಗ್ರಿ ಪೂರ್ತಿ ಮುಗಿಸ್ಕೊಂಡು, ಒಂದು ವಿದ್ಯಾಭ್ಯಾಸ ಪೂರ್ತಿ ಮುಗಿಸಿ, ಆಮೇಲೆ ಒಂದು ಕಡೆ ಕೆಲಸ ಸೇರೋವರೆಗೂ ಒಂದು 6 ತಿಂಗಳ ವರ್ಷಕ್ಕೆ ಈ 2 ಲಕ್ಷ ರೂಪಾಯಿ ಅನುಕೂಲ ಆಗುತ್ತೆ. ಈ ಹಳ್ಳಿಗಳಲ್ಲಿ ಅಥವಾ ಸಣ್ಣ ಊರುಗಳಲ್ಲಿ 2 ಲಕ್ಷ ದೊಡ್ಡ ಅಮೌಂಟೇ. ಆವಾಗ 2 ಲಕ್ಷದಲ್ಲಿ ಅವನು ಜೀವನ ನಡೆಯುತ್ತೆ. ನಡೆಸ್ಬಿಟ್ಟು ಅವನು ಒಂದು ದಡ ಸೇರೋವರೆಗೂ ಈ ಅಮೌಂಟ್ ಕೆಲಸಕ್ಕೆ ಬರುತ್ತೆ. ಆವಾಗ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಅದಕ್ಕೋಸ್ಕರ ನಮ್ಮ ನಂಬ್ಕೊಂಡಿರೋಂಥ ಫ್ಯಾಮಿಲಿಗೆ ನಾವು ಭದ್ರತೆ ಕೊಡೋದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕೋಸ್ಕರ ನೀವು ಸೇರಿರೋ ಜನಗಳು ಮಾತ್ರ ಮಾಡಿಸಿದ್ರೆ ಸಾಕಾಗಲ್ಲ. ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಫ್ಯಾಮಿಲಿ ಮೆಂಬರ್ಸು, 18ರಿಂದ ವರ್ಷದ ಮೇಲ್ಪಟ್ಟು ಯಾರಿದ್ದಾರೆ ಎಲ್ಲರ ಹತ್ರ ಈ ಸ್ಕೀಮ್ ಮಾಡಿಸ್ಕೊಳ್ಳಿ. ಜಾಸ್ತಿ ಅಮೌಂಟ್ ಏನಿಲ್ಲ, ವರ್ಷಕ್ಕೆ 456 ರೂಪಾಯಿ ಆಲ್ಮೋಸ್ಟ್ ನಿಮ್ದು ಒಂದ್ ದಿನದ ಕೂಲಿ. ಒಂದು ವರ್ಷಕ್ಕೆ ಒಂದ್ ದಿನದ ಕೂಲಿ ನಂದಲ್ಲ ಅಂತ ಇಟ್ಬಿಟ್ರೆ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ನೋಡಿ, ಎಲ್ಲರೂ 10, 15,000 ರೂಪಾಯಿ, 20,000 ರೂಪಾಯಿದು ಮೊಬೈಲ್ ಯೂಸ್ ಮಾಡ್ತೀರಾ. ಇದಕ್ಕೆ 500 ರೂಪಾಯಿ ಖರ್ಚು ಮಾಡಿ ಗಾರ್ಡ್ ಹಾಕ್ಸ್ತೀರಾ ನೀವು, ಸ್ಕ್ರೀನ್ ಗಾರ್ಡು, ಕವರು ಎಲ್ಲ ಹಾಕಿಸ್ತೀರಾ. ಒಂದು 2 ವರ್ಷ 3 ವರ್ಷ ಬರುವಂತ ಒಂದು ಮೊಬೈಲ್ಗೆ ನೀವು ಇಷ್ಟು ಕಾಳಜಿ ತಗೋತೀರಾ, ನಿಮ್ಮ ಜೀವನದ ಬಗ್ಗೆ ನೀವು ಕಾಳಜಿ ಯಾಕೆ ತಗೊಳ್ಳಲ್ಲ? ಅದಕ್ಕೋಸ್ಕರ ದಯವಿಟ್ಟು ನನ್ನ ವಿನಂತಿ ಏನಂದ್ರೆ, ನೋಡಿ, ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಾ ಇರೋದು ಬ್ಯಾಂಕಿಂದ ಯಾವುದೇ ಲೋನ್ ಕೊಡೋಕಲ್ಲ ಅಥವಾ ಯಾವುದೇ ಡಿಪಾಸಿಟ್ ತಗೋಕಲ್ಲ. ನಿಮ್ಮ ಬಗ್ಗೆ, ನಿಮ್ಮ ಇನ್ಶೂರೆನ್ಸ್ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಕಾಳಜಿ ವಹಿಸ್ಕೋಸ್ಕರ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನೋಡಿ, ನಾನು Kolara ದಲ್ಲಿ ಬೆಳಗ್ಗೆ ಒಂದು, ಸಾಯಂಕಾಲ ಒಂದು, ಎರಡು ಮೂರು ಮೀಟಿಂಗ್ಗಳು ಇರ್ತವೆ. ಅವೆಲ್ಲ ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದಂದ್ರೆ ಜಸ್ಟ್ ನಿಮಗೆ ವಿಷಯ ತಿಳಿಸೋಣ, ಜನಕ್ಕೆ ಇದ್ರ ಬಗ್ಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ದಯವಿಟ್ಟು ಇದನ್ನ ಎಲ್ಲರೂ ನೋಂದಣಿ ಮಾಡ್ಕೊಳ್ಳಿ. ಇಲ್ಲಿ ಕೇವಲ ನಾವು ಮಾತಾಡ್ಬಿಟ್ಟು ಹೋಗಲ್ಲ, ಬಿಸಿ ಇದಾರ ಕೊಡ್ತಾರೆ. ನೀವು ಬ್ಯಾಂಕಿಗೆ ಹೋದ್ರೆ, ಎಷ್ಟು ಜನ ಒಟ್ಟಿಗೆ ಹೋದ್ರೆ ಬ್ಯಾಂಕಲ್ಲಿ ನಿಮಗೆ ಅಷ್ಟು ಟೈಮು ಸಿಗಲ್ಲ, ಜಾಗನೂ ಸಿಗಲ್ಲ, ಮ್ಯಾನೇಜರ್ ಫ್ರೀನೂ ಇರಲ್ಲ. ಅದಕ್ಕೋಸ್ಕರ ಬ್ಯಾಂಕನ್ನೇ ಮನೆ ಬಾಗಿಲು ತಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ನಾವು ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಮಾಡ್ತಾ ಇದ್ದೀವಿ. ಇದು 112ನೇ ಕಾರ್ಯಕ್ರಮ ನಾನು Kolara ಜಿಲ್ಲೆಯಲ್ಲಿ ಮಾಡ್ತಾ ಇರೋದು. ಟೋಟಲ್ 154 ಗ್ರಾಮ ಪಂಚಾಯತಿ ಇದೆ Kolara ಜಿಲ್ಲೆಯಲ್ಲಿ. ಇದು 112ನೇ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇನ್ನೂ 35 ಕಾರ್ಯಕ್ರಮ, 40 ಕಾರ್ಯಕ್ರಮ ಮಾಡಬೇಕು. ಅದಾದ್ಮೇಲೆ ತಿರ್ಗಾ ಮತ್ತೆ ನಾವು ಯೋಚನೆ ಮಾಡ್ತಾ ಇದೀವಿ, ಏನಂದ್ರೆ ಇದು ಹಳ್ಳಿಗಳನ್ನೆಲ್ಲ ಕವರ್ ಮಾಡಿದ್ಮೇಲೆ ಸಿಟಿಯಲ್ಲಿ ಕೂಡ ಮಾಡೋಣ ಅಂತ. ಇವತ್ತು VCಯಲ್ಲಿ ಅದೇ ನಮ್ಮ ಸ್ಟೇಟ್ ಗೌರ್ಮೆಂಟ್ ಫೈನಾನ್ಸ್ ಸೆಕ್ರೆಟರಿ ನಮಗೆ ಡಿಸ್ಕಸ್ ಮಾಡ್ತಾ ಇದ್ರು, ನೀವು ತಾಲೂಕು ಪ್ಲೇಸ್ಗಳಲ್ಲೂ ಮಾಡಿ ಅಂತ, ನೆಕ್ಸ್ಟ್ ತಾಲೂಕು ಪ್ಲೇಸಲ್ಲಿ ಮಾಡ್ಬೇಕಂತ ಆದೇಶ ಬರುತ್ತೆ ನಮಗೆ. ಸೊ ಇದು ಈ ಕಾರ್ಯಕ್ರಮ ನಾವು ಮಾಡ್ತಾ ಇರೋದು ಕೇವಲ Kolara ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ದೇಶದಾದ್ಯಂತ ಮಾಡ್ತಾ ಇದ್ದೀವಿ. ನಮ್ಮಂತ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗಳು ದೇಶದ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ, 2,68,000 ಗ್ರಾಮ ಪಂಚಾಯತಿ ಇದೆ, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ನಾವು ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಎಷ್ಟೇ, ಜನರಿಗೆ ಇದರಿಂದ ಲಾಭ ಆಗ್ಬೇಕು ಅಂತ ಅಷ್ಟೇ. ಜನರಿಗೆ ಅಂದ್ರೆ ತೊಂದರೆ ಇರೋರಿಗೆ ನಾವೇನು ಕೊಡೋಕ್ಕಾಗಲ್ಲ, ಆವಾಗ ಈ ಅಮೌಂಟ್ ಅವ್ರಿಗೆ ಹಣಕಾಸು ಸಹಾಯ ಆಗುತ್ತೆ. ಸುಮಾರು ಜನ ಕೇಳ್ತಾರೆ, ಸರ್ ನನಗೇನು ಆಗದಿದ್ರೆ ಏನು ಉಪಯೋಗ ಅಂತ ಕೇಳ್ತಾರೆ. ನಮಗೇನು ಆಗೋದೇ ಬೇಡ, 400 ರೂಪಾಯಿ ಹೋದ್ರೆ ಹೋಗ್ಲಿ, ಆದ್ರೆ ನೀವು ಕೊಟ್ಟಿರೋಂಥ 400 ರೂಪಾಯಿ ಅಂತ ಬಡವರಿಗೆ ಹೋದಾಗ ಅನುಕೂಲ ಆಗುತ್ತೆ. ನೀವು ಇವಾಗ ತೀರ್ಕೊಂಡಾಗ ಹೋಗಿ 400 ರೂಪಾಯಿ ಕೊಟ್ಟರೆ ಏನೋ ಮರ್ಯಾದೆ ಬರ್ತದೋ, ಸರಿ ಸರಿ ಕಾಣಲ್ಲ. ಬಟ್ ನಾವು ಕಟ್ಟಿರೋ 430 ರೂಪಾಯಿ ಅವ್ರಿಗೆ ಒಂದು ಯಾವುದೋ ಒಂದು ಪುಣ್ಯದ ರೂಪದಲ್ಲಿ ನಮಗೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಈ ಇನ್ಸೂರೆನ್ಸ್ ಸ್ಕೀಮನ್ನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರು ಮತ್ತೆ ನಿಮಗೆ ಅಕ್ಕಪಕ್ಕದವ್ರ ಪರಿಚಯ ಇದ್ದಾರೆ, ಊರಲ್ಲಿ ಎಲ್ಲರಿಗೂ ಮಾಡಿಸಿ. ಪ್ಯಾಂಪ್ಲೆಟ್ಗಳನ್ನು ತಂದಿದ್ದೀವಿ, ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಕೊಡ್ತೀನಿ, PDO sir request ಮಾಡ್ಕೊಳ್ತೀನಿ, ಅಧ್ಯಕ್ಷರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ದಯವಿಟ್ಟು ನಿಮ್ಮ ವಾಟರ್ಮನ್ ಮುಖಾಂತರ ಪ್ರತಿಯೊಬ್ಬ ಮನೆ ಮನೆಗೂ ತಲುಪಿಸಿ, ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ. ಇದು ನಾವು ಮಾಡೋ ಪುಣ್ಯ ಕೆಲಸ ಅಂತ ತಿಳ್ಕೊಳ್ಳೋಣ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ನಡುವೆ ಆನ್ಲೈನ್ ಫ್ರಾಡ್ಗಳು ತುಂಬಾ ಆಗ್ತಾ ಇದೆ, ಹುಷಾರಾಗಿರಿ. ದಯವಿಟ್ಟು ಆನ್ಲೈನ್ ಮುಖಾಂತರ ಯಾರಾದ್ರು OTP ಕೇಳಿದ್ರೆ ಅಥವಾ ಪಿನ್ ನಂಬರ್ ಕೇಳಿದ್ರೆ ಅಥವಾ ನಿಮ್ದು ಏನೋ ಪರ್ಸನಲ್ ವೈಯಕ್ತಿಕ ವಿಷಯಗಳನ್ನು ಕೇಳಿದ್ರೆ ಕೊಡೋಕೆ ಹೋಗಬೇಡಿ. ಪೊಲೀಸ್ನವರಾಗಲಿ, RBI ಆಗಲಿ, ಅಥವಾ ಬ್ಯಾಂಕ್ನವರಾಗಲಿ, ಅಥವಾ ಗೌರ್ಮೆಂಟ್ನವರಾಗಲಿ ಯಾವುದೇ ಇನ್ಫಾರ್ಮೇಶನ್ ಅನ್ನ ಫೋನ್ ಮುಖಾಂತರ ಕೇಳೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಫೋನ್ ಮುಖಾಂತರ ಯಾರೂ ಕೇಳೋದಿಲ್ಲ. ನಿಮ್ಗೆ ಏನೋ ಡೌಟ್ ಬಂದ್ರೆ ಬ್ಯಾಂಕಿಗೆ ಹೋಗಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ. ದಯವಿಟ್ಟು ಮೊನ್ನೆ ಈ ತರ ಮೀಟಿಂಗ್ ಅಲ್ಲಿ ಮಾತಾಡ್ತಾ ಇದ್ರೆ ಅವರು EO ಇವರು ಯಾರೋ ಆಫೀಸರ್ ಮ್ಯಾನೇಜರು 45,000 ಕಳ್ಕೊಂಡಿದ್ದಾರೆ ನೋಡಿ. ಅಂದ್ರೆ ನಾನು ಹೇಳ್ತಾ ಇರೋದು, ಯಾಮಾರ ಒಂದು ಕ್ಷಣ ಸಾಕು, ಒಂದು ಲಿಂಕ್ ಅನ್ನು ಕ್ಲಿಕ್ ಮಾಡಿದರೆ 45,000 ಹೋಗಿದೆ. ಅಯ್ಯೋ ಪಾಪ ಅನ್ಸುತ್ತೆ, ದುಡ್ಡು ಹೊರಟೋಗಿದೆ, ಅವ್ರು ಯೋಚನೆ ಮಾಡಿಲ್ಲ ಎಷ್ಟಾಗಿದೆ ಅಂತ. ಆಮೇಲೆ ಪೊಲೀಸ್ ಹೋಗ್ಬಿಟ್ಟು FIR lodge ಮಾಡಬೇಕು. FIR lodge ಮಾಡಿದ್ಮೇಲೆ ಪೊಲೀಸರು ಎನ್ಕ್ವೈರಿ ಮಾಡ್ತಾರೆ. ಆಮೇಲೆ ದುಡ್ಡು ಬರುತ್ತೋ ಬಿಡುತ್ತೋ ಅದು ಆಮೇಲೆ ಮಾತು. ಬಟ್ ಕಳ್ಕೊಬೇಕಾಕೆ ಫಸ್ಟ್. ಅದಕ್ಕೋಸ್ಕರ ನಿಮ್ಮ ದುಡ್ಡು ನಿಮ್ಮ ಸೇಫ್ಟಿ. ದಯವಿಟ್ಟು ಆನ್ಲೈನ್ ಮುಖಾಂತರ ಆಗುವಂತ ಫ್ರಾಡ್ಗಳಿಗೆ ಬಲಿಯಾಗಬೇಡಿ. ಫೋನ್ ಮುಖಾಂತರ ಹೇಳ್ತಾರೆ ನಿಮಗೆ ಏನೋ ಲಾಟ್ರಿ ಬಂದಿದೆ, ಅಥವಾ ನೀವು ಸಬ್ಸಿಡಿ ಬಂದಿದೆ, ಅಥವಾ ಲೋನ್ ಸ್ಯಾಂಕ್ಷನ್ ಆಗಿದೆ, ಅಥವಾ ಇನ್ನೇನೋ ಈ ದೀಪಾವಳಿ ಸ್ಕೀಮ್ ಬಂದಿದೆ, ಅಥವಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಬಂದಿದೆ ಅಂತ ಏನಾದ್ರು ಒಂದು 38 ಕಥೆಗಳನ್ನ ಹೇಳ್ತಾರೆ. ಯಾವುದೇ ಕತೆ ಮೋಸಗಳಿಗೆ ಬಲಿಯಾಗಬೇಡಿ. ಇದ್ರ ಜೊತೆಗೆ ಮೇಡಮ್ ನಾಮಿನೇಷನ್ ಬಗ್ಗೆ ಹೇಳಿದ್ರ, ಅಕೌಂಟ್ಗಳಿಗೆ ನಾಮಿನೇಷನ್ ಮಾಡಿಸ್ಕೊಳ್ಳಿ. ನಾಮಿನೇಷನ್ ಮಾಡಿಸ್ಕೊಳ್ಳಿದ್ರು ದುಡ್ಡು ಸಿಗುತ್ತೆ. ಬಟ್ ನಾಮಿನೇಷನ್ ಮಾಡಿಸ್ಕೊಂಡ್ರೆ ಏನು ಅನುಕೂಲ ಅಂದ್ರೆ, ಯಾರು ತೀರ್ಕೊಂಡಾಗ, ಈಗ ನಮ್ಮ ತಂದೆ ತೀರ್ಕೊಂಡ್ರು, ಅವಾಗ ನಾನು ತಾಲೂಕು ಆಫೀಸ್ಗೆ, ಟೌನ್ ನಗರ ಪಂಚಾಯತಿಗೆ, ಪ್ಲಸ್ ಸಬ್ ರಿಜಿಸ್ಟರ್ ಆಫೀಸ್ಗೆ ವಾರಸಾ ತೊಗೊಂಬರಕ್ಕೆ, ಅಫಿಡವಿಟ್ ಮಾಡ್ಸಕ್ಕೆ ನಾಲ್ಕೈದು ಸಲ ಓಡಾಡಬೇಕಾಗುತ್ತೆ. ಅಂದ್ರೆ ಅಷ್ಟು ಟೈಮ್ ವೇಸ್ಟ್ ಆಗುತ್ತೆ. 15 ದಿನ, 20 ದಿನ ಹಿಡಿತೆ. ನಾಮಿನೇಷನ್ ಇದ್ರೆ ಇಮಿಡಿಯೇಟ್ ಸೇಮ್ ಡೇ ದುಡ್ಡು ಸಿಗುತ್ತೆ. ಅದಕ್ಕೋಸ್ಕರ ನಾಮಿನೇಷನ್ ಮಾಡಿಸ್ಕೊಳ್ಳಿ. ಮುಂಚೆ ನಾಮಿನೇಷನ್ ಒಂದೇ ಮಾಡ್ಬೋದಿತ್ತು, ಈಗ ನಾಮಿನೇಷನ್ ನಾಲ್ಕು ಮಾಡ್ಬೋದು ನೀವು. ನಿಮ್ಮ ಹೆಂಡತಿ, ಮಗು, ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರಿಗೂ, ಆಸೆ ಮಗಳು, ಅಳಿಯ, ಸೊಸೆ ಎಲ್ಲರಿಗೂ ಕೂಡ ನಾಮಿನೇಷನ್ ಮಾಡ್ಬೋದು. ನಾಮಿನೇಷನ್ ನೀವು ಬರೀಬೋದು ಮುಂಚೆ, ಏನಂದ್ರೆ ಇಷ್ಟು ಪರ್ಸೆಂಟ್, 10 ರೂಪಾಯಿಯಲ್ಲಿ 3 ರೂಪಾಯಿ ಇವರಿಗೆ, 2 ರೂಪಾಯಿ ಇವರಿಗೆ, 5 ರೂಪಾಯಿ ಇವರಿಗೆ ಅಂತ ಕೂಡ ನಾಮಿನೇಷನ್ ಅಲ್ಲಿ ಮೊದಲೇ ಬರೀಬಹುದು. ಒಂದ್ಸಲ ನಾಮಿನೇಷನ್ ಮಾಡಿಸಿದ್ರೆ ಮತ್ತೆ ಮುಗಿದೋಯ್ತಪ್ಪ ಅನ್ನಂಗಿಲ್ಲ, ಚೇಂಜ್ ಮಾಡ್ಕೋಬಹುದು. ಯಾವ ಬೇಕಾದ್ರೂ ಅವ್ರ ನಾಮಿನೇಷನ್ ಚೇಂಜ್ ಮಾಡ್ಬೋದು. ದಯವಿಟ್ಟು ಇಷ್ಟು ನನ್ನ ಮಾತನ್ನು ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.